ಕ್ಯಾಸಂಬಳ್ಳಿ ಗ್ರಾಮೀಣ ಪ್ರೌಢಶಾಲೆಗೆ ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ. ಉತ್ತಮ ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿನಿ ಹರಿಸಿಂಧು. ಕ್ಯಾಸಂಬಳ್ಳಿ ಗ್ರಾಮದ ಗ್ರಾಮೀಣ ಪ್ರೌಢಶಾಲೆಯಲ್ಲಿ ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಆರ್ ಹರಿಸಿಂಧು ಉತ್ತಮ ಅಂಕಗಳನ್ನು ಪಡೆಯುವ ಮೂಲಕ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಯು ಸಾಧನೆಯನ್ನ ಮಾಡಿದ್ದಾರೆ. ಕ್ಯಾಸಂಬಳ್ಳಿ ಗ್ರಾಮದ ನಿವಾಸಿಗಳಾದ ನವೀನ ಹಾಗೂ ಜಿ ರಾಮಮೂರ್ತಿರವರ ದಂಪತಿಗಳ ಪುತ್ರಿ ಆರ್ ಹರಿಸಿಂಧು ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 606 ಅಂಕಗಳನ್ನು ಪಡೆಯುವ ಮೂಲಕ ಗ್ರಾಮೀಣ ವಿದ್ಯಾರ್ಥಿ ಯಾವುದರಲ್ಲೂ ಕಡಿಮೆ ಇಲ್ಲ ಎಂಬಂತೆ ಸಾಧನೆ ಮಾಡಿದ್ದು, ಜೊತೆಗೆ ನಿಖಿತಾ 589 ಅಂಕ, ಭಾವನಾ 542 ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿ ತಂದಿದ್ದು, ಶಾಲೆಯ ಆಡಳಿತ ಮಂಡಳಿ ಹಾಗೂ ಪೋಷಕರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ನಾನು 10th standard ರಿಸಲ್ಟಲ್ಲಿ 606 ಮಾರ್ಕ್ಸ್ನ ಸೆಕ್ಯೂರ್ ಮಾಡಿದ್ದೀನಿ. ಈ ಒಂದು ಸಕ್ಸಸ್ಗೆ ಕಾರಣ ನನ್ನ ಪೇರೆಂಟ್ಸ್, ನನ್ನ ಟೀಚರ್ಸು. ಫಸ್ಟ್ ಆಫ್ ಆಲ್ ನಮ್ಮ HMಗೆ ಮತ್ತು ನಮ್ಮ ಸಬ್ಜೆಕ್ಟ್ ಟೀಚರ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಾನು ಈ ಮಾರ್ಕ್ಸ್ ನಾನು ಸ್ಯಾಟಿಸ್ಫೈ ಆಗಿಲ್ಲ. ಸೊ ರಿವ್ಯಾಲ್ಯೂಯೇಷನ್ಗೂ ಅಪ್ಲೈ ಮಾಡಿದ್ದೀನಿ. ಸೊ ಫೋಟೋ ಕಾಪಿ ನಿನ್ನೆನೇ ಅಪ್ಲೈ ಮಾಡಿದ್ದೀವಿ. Within 2 or 3 days photo copy ಬರುತ್ತೆ. ನನ್ನ ಎಕ್ಸ್ಪೆಕ್ಟೇಷನ್ 615 ಮೇಲೆ ಇಲ್ಲ 622 ಆ ಥರ ಅಂದ್ಕೊಂಡಿದ್ದೆ. ಟ್ರೈ ಮಾಡ್ತಾ ಇದ್ದೀವಿ. ನನ್ನ HM, ನಮ್ಮ ಮ್ಯಾನೇಜ್ಮೆಂಟ್ ಮತ್ತು ಸ್ಟಾಫ್ ಇಂದ, ನನ್ನ ಪೇರೆಂಟ್ಸ್ ಆಶೀರ್ವಾದ, ನಮ್ಮ ಟೀಚರ್ಸ್ ಆಶೀರ್ವಾದ ಇಂದ ನಾನು ಈ ಮಾರ್ಕ್ಸ್ನ ಸ್ಕೋರ್ ಮಾಡೋಕ್ಕೆ ತುಂಬ ಸಹಾಯ ಆಯಿತು. Thank you. ಅವರು ಸೆಲೆಕ್ಟ್ ಮಾಡಿ ನಮ್ಮ ಟೀಚರ್ಸ್ನ ನಂಬಿ ಅವರು ಈ ಸ್ಕೂಲಲ್ಲಿ ಓದ್ಕೊಂಡ್ರೆ ಖಂಡಿತ ಅವರು ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ನಮ್ಮ ಟೀಚರ್ಸ್ ನಮಗೆ ಪ್ರತಿಯೊಂದೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಪ್ರತಿಯೊಂದು ಸಬ್ಜೆಕ್ಟಲ್ಲಿನೂ ಅವರು ನಮ್ಮ ಡೌಟ್ಸ್ನ ಚೆನ್ನಾಗಿ ಕ್ಲಾರಿಫೈ ಮಾಡ್ತಾಯಿದ್ರು. ಅಂದರೆ ನಮಗೆ ಔಟ್ ಆಫ್ ಸಿಲೆಬಸ್ಸಲ್ಲಿನೂ ಮಾರಲ್ ಎಜುಕೇಷನ್ ಬಗ್ಗೆನೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ನಮ್ಮ HM ಮತ್ತು ಸಬ್ಜೆಕ್ಟ್ ಟೀಚರ್ಸ್ ತುಂಬ ಎಂಕರೇಜ್ ಮಾಡ್ತಾ ಇದ್ರು. ಅವರು ಮೋಟಿವೇಶನ್ ಕೊಡ್ತಾ ಇದ್ರೆ ನಮಗೆ ಒಂಥರ, ನಾವು ಯಾವಾಗ ಲ್ಯಾಕ್ ಅಂತ ಫೀಲ್ ಆಗ್ತೀವೋ ಅವಾಗೆಲ್ಲ ಅವ್ರು ಮೋಟಿವೇಟ್ ಮಾಡಿ ನಮ್ಮನ್ನ ಇದು ಮಾಡ್ತಿದ್ರು. ಸೊ ಈ ಸ್ಕೂಲ್ ಸೆಲೆಕ್ಟ್ ಮಾಡಿ ಟೀಚರ್ಸ್ನ ನಂಬಿ ಅವ್ರು ಬಂದರೆ, ಇನ್ನು ಅಡ್ಮಿಷನ್ಸ್ ಆದರೆ ಚೆನ್ನಾಗಿರುತ್ತೆ. ನಮ್ಮ ಟೀಚರ್ಸ್ ಮತ್ತು ತಂದೆ ತಾಯಿ ಆಶೀರ್ವಾದದಿಂದ ಇಲ್ಲಿವರೆಗೂ ಇರ್ತೀವಿ. ಸೊ ಜೂನಿಯರ್ಸ್ಗೆ ನಾನು ಹೇಳೋದಾದ, ಮಂತ್ಲಿ ಒನ್ಸ್ ಮೀಟಿಂಗ್ ಆಗ್ತಿತ್ತು ಸ್ಕೂಲಲ್ಲಿ. ಸೊ ಅವರು ನಮ್ಮ 10th batch ಸ್ಟೂಡೆಂಟ್ಸ್ನ ವಿಸಿಟ್ ಮಾಡಿ, ಟೀಚರ್ಸ್ ಹೆಂಗ್ ಮಾಡ್ತಾ ಇದ್ದಾರೆ, ನಿಮ್ಗೆ ಅರ್ಥ ಆಗ್ತಿದ್ಯಾ ಇಲ್ವಾ ಅಂತ ಕ್ಲಾರಿಫೈ ತಗೊಂಡು, ಮತ್ತೆ ಯಾವ ಟೀಚರ್ ನಿಮಗೆ ಅರ್ಥ ಆಗ್ತಿಲ್ವೋ ಹೇಳಿ, ನಾವು ಇಂಪ್ರೂವ್ ಮಾಡ್ತೀವಿ ಅಂತ ಹೇಳ್ತಿದ್ರು. ಬಟ್ ನಮ್ಮ ಆಲ್ ಸಬ್ಜೆಕ್ಟ್ ಟೀಚರ್ ಸ್ಟಾಫ್ ತುಂಬ ಚೆನ್ನಾಗಿದೆ. ಅವರು ಸಪೋರ್ಟಿವ್ನೆಸ್ ಹೆಂಗ್ ಮಾಡ್ತಿದ್ರು ಅಂದ್ರೆ, ನಾವ್ ಯಾವಾಗ ಲ್ಯಾಕ್ ಆಗ್ತಿದ್ವೋ ಅವಾಗ ಪುಷಪ್ ಮಾಡ್ತಿದ್ರು ತುಂಬಾ ಚೆನ್ನಾಗಿ. ಯೂನಿಟ್ ಟೆಸ್ಟ್ ತುಂಬಾ ಕಂಡಕ್ಟ್ ಮಾಡ್ತಿದ್ರು. ವೀಕ್ಲಿ ಒನ್ಸ್, ಟ್ವೈಸ್, ಇಲ್ಲಾಂದ್ರೆ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮಾಡ್ತಿದ್ರು. ಜನವರಿ 15th ಒಳಗಡೆ ಎಲ್ಲ ಕಂಪ್ಲೀಟ್ ಆಗೋಗಿತ್ತು ಪೋರ್ಷನ್ಸ್ ಎಲ್ಲ. ಮತ್ತೆ ರಿವೈಸ್ ಮಾಡಿ ನಮಗೆ ಎಕ್ಸಾಮ್, ಮೋಟಿವೇಶನ್ ಕ್ಲಾಸಸ್ ಎಲ್ಲ ಮಾಡ್ತಿದ್ರು.
ನನ್ನ ಹೆಸರು ನಿಖಿತಾ. ನಾನು Rural High School ಕ್ಯಾಸಂಬಳ್ಳಿ ಶಾಲೆಯಲ್ಲಿ ಓದುತ್ತೇನೆ. ನಮ್ಮ ಅಪ್ಪ ಹೆಸರು ಗೋವಿಂದ ರಾಜು, ಅಮ್ಮ ಹೆಸರು ಪಲ್ಲವಿ. ನಾವು ನಮ್ಮೂರು ಕ್ಯಾಸಂಬಳ್ಳಿ. ನನ್ನ ಮಾರ್ಕ್ಸ್ 590.
ಮೈನ್ ಅದೇ ಬಿಡಿ.
ಸ್ಟಾರ್ಟಿಂಗಲ್ಲಿ ನಮಗೆಲ್ಲ ಹೇಳ್ಕೊಟ್ರು, ಹೆಂಗೆ ಓದಬೇಕು, ಬೇಸಿಕ್ ನಾಲೆಜ್ ಫಸ್ಟ್ ಎಲ್ಲ ಹೇಳ್ಕೊಟ್ರು. ಮತ್ತು ಹಿಂದ್ಗಡೆ ಪೇರೆಂಟ್ಸ್ ಮನೆಯಲ್ಲಿ ಅವ್ರ ಪೇರೆಂಟ್ಸ್ ಇಂಟ್ರೆಸ್ಟ್ ಇದ್ರೇನೆ ಮಕ್ಕಳು ಓದೋದು. Plus parents interest, teachers interest ಎಲ್ಲ ಅವ್ರು ತೋರಿಸಿದ ಇಂಟ್ರೆಸ್ಟಿಂದ ನಾವು ಸ್ಕೂಲ್ ಇಷ್ಟು ಅಚೀವ್ಮೆಂಟ್ ಮಾಡೋಕ್ಕಾಯ್ತು. ಸ್ಕೂಲಲ್ಲಿ ನಮ್ಮ ಕೋಚಿಂಗ್ ಕ್ಲಾಸ್ ಇರ್ತಾ ಇತ್ತು 5:30 ತನಕ. ಬೆಳಗ್ಗೆ ಕೋಚಿಂಗ್ ಕ್ಲಾಸ್ ಇರ್ತಾ ಇತ್ತು, ಬೆಳಗ್ಗೆ ಸೋಷಿಯಲ್ ಕ್ಲಾಸ್. ನಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಇಂಡಿವಿಜುವಲ್ ಆಗಿ ಕರ್ಕೊಂಡು ಎಲ್ಲನೂ ಸಪ್ರೇಟಾಗಿ ಓದಿಸ್ತಾ ಇದ್ರು ನಮ್ಮ ಟೀಚರ್ಸ್. ಅದಕ್ಕೆ ನಾವು ನಮ್ಮ ಟೀಚರ್ಸ್ಗಂತೂ ಫುಲ್ ಇದೆ thanks.
My name is Gana. I am studying in Rural High School, Kyasamballi. I scored 542 in my SSLC examination 2025. I have best teachers in our school who explain very well and so supportive and motivative. And I thank all the teachers in Rural High School who motivated us and teaching all the chapters and lessons. So I thank all the teachers who are manage, and also I thank management. Thank you.
First of all, we would like to thank our management for supporting, guiding and motivating us. So we thank them. And second, we would like to speak about the school. A long journey of finally come to an end. We have achieved great success. We teach us very happy. We feel proud of our students and we are really happy. And also we would like to wish them on behalf of the management, headmistress and all the teachers, we wish them all the best and also we congratulate them and we pray to God that let them have a very good and bright future.
Thank you. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಿರುವ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆ ಕಡೆಯಿಂದ, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಎಂದು ಕೋರ್ತಾ ಇದ್ದೀನಿ.